ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಾನು ವರ್ಷ ವರ್ಷದ ದಿನ ಹೊಸ ವರ್ಷದ ವಿಡಿಯೋ ಇದು. ನಮ್ಮೂರಲ್ಲಿ ಭೀಮಾಂಜನೇಯನ ದೇವರಿಗೆ ಬೆಣ್ಣೆ ಅಲಂಕಾರ ಮಾಡಿದರು. ಬೆಣ್ಣೆ ಮತ್ತು ವೀಳ್ಯದೆಲೆ ಅಲಂಕಾರವನ್ನು ಮಾಡಿದರು. ಯಾವ ರೀತಿ ಇದೆ ನೋಡಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಯಾವ ರೀತಿ ಬಂದಿದೆ ಭೀಮಾಂಜನೇಯನ ಅಲಂಕಾರ ಅಂತ ಕಮೆಂಟಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ಒಂದೊಂದು ಕಿತ ಒಂದೊಂದು ಥರ ಅಲಂಕಾರವನ್ನು ಮಾಡ್ತಾ ಇರ್ತಾರೆ ಭೀಮಾಂಜನೇಯನಿಗೆ. ತುಂಬ ಪವರ್ಫುಲ್ ಆದ ಭೀಮಾಂಜನೇಯ. ನಾನು ಆಲ್ರೆಡಿ ಭೀಮಾಂಜನೇಯನ ಕತೆ ಸ್ವಲ್ಪ ನನಗೆ ಗೊತ್ತಿರೋ ಒಂದು ಕಥೆಯನ್ನು ನಾನು ಮೊದಲೇ ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಯಾರಾದರೂ ನೋಡಲಿಲ್ಲ ಅಂದರೆ ಹೋಗಿ ನೋಡಿ. ಭೀಮಾಂಜನೇಯ ಎಲ್ಲ ಕಡೆಯೂ ಇರಲ್ಲ. ಭೀಮ ಇದ್ದಿದ್ದ ಕಡೆ ಆಂಜನೇಯ ಇರಲ್ಲ, ಆಂಜನೇಯನ ಇರೋ ಕಡೆ ಭೀಮ ಇರಲ್ಲ. ಯಾಕಂದರೆ ಅವ್ರ ಅಣ್ಣ ತಮ್ಮಂದರು ಒಂದೇ ಜಾಗದಲ್ಲಿರುವಂಥ ಏಕೈಕ ದೇವಸ್ಥಾನ ಅಂದರೆ ಅದು ಇದು ಭೀಮಾಂಜನೇಯನ ದೇವಸ್ಥಾನ. ದೇವಸ್ಥಾನದಲ್ಲಿ ಅವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆ ಇತ್ತು. ಪ್ರತಿ ವರ್ಷವೂ ನಮ್ಮೂರಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಇಟ್ಕೊತಾರೆ. ವರ್ಷ ವರ್ಷದ ದಿನ ಸತ್ಯನಾರಾಯಣ ಪೂಜೆ ತುಂಬ ಚೆನ್ನಾಗಿ ಮಾಡಿದರು. ಅದನ್ನು ನಾನು ಪೂರ್ತಿ ವಿಡಿಯೋ ಮಾಡಿದ್ದೀನಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಅವಶ್ಯಕತೆ ಇದೆ ನನಗೆ. ದಯವಿಟ್ಟು ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಹಾಗೆ ವಿಡಿಯೋ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ಎಲ್ಲರಿಗೂ ಭಗವಂತ ಅಂದ್ಕೊಂಡಿರೋಂಥ ಕೆಲಸಗಳನ್ನೆಲ್ಲ ಸಕ್ಸಸ್ಫುಲ್ಲಾಗಿ ಮಾಡಲಿ. ನಾವು ಏನು ಅಂದ್ಕೊತೀವಿ ಆ ಗುರಿಯನ್ನು ಮುಟ್ಟೋದಕ್ಕೆ ಸಹಾಯ ಮಾಡಲಿ ಭಗವಂತ ಅಂತ ಹೇಳ್ತಾ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ದೇವ ಸುಪೂಜಿತ ಸದ್ಗುಣವಶ್ಯ ಶಾಂತಿಯುತೆ ಜಯ ಜಯ ಹೇ ಮಧುಸೂದನ ಕಾಮಿ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ ಆದಿಲಕ್ಷ್ಮಿ ಸದಾ ಪಾಲಯ ಮಾಂ ದಿಮಿ ದಿಮಿ ದಿಂ ದಿಮಿ ದಿಂ ದಿಮಿ ದಿಂ ದುಂ ದುಬಿನಾಥ ಸಂಪೂರ್ಣಮಯೇ ಗುಮ ಗುಮ ಗುಂ ಗುಮ ಗುಂ ಗುಮ ಗುಂ ಗುಂ ಶಂಖ ನಿನಾದ ಸುವಾದ್ಯನುತೆ ವೇದ ಪುರಾಣಿತಿಹಾಸ ಸುಪೂಜಿತ ವೈದಿಕ ಮಾರ್ಗ ಪ್ರದರ್ಶಯುತೆ ಜಯ ಜಯ ಹೇ ಮಧುಸೂದನ ಕಾಮ ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ ಧನಲಕ್ಷ್ಮಿ ರೂಪೇಣ ಪಾಲಯ ಮಾಂ. ಓಂ ಲಕ್ಷ್ಮೀ ಸ್ನಾನಂ ಸಮರ್ಪಯಾಮಿ.
ಯಾವಸ್ಯವತನಮೋರದಸ್ಯ ವಾಚಾಯತೇನಃ ಆಪೋ ಜನಯತ ಜನಃ.
ಸ್ನಾನಾನಿಯಂ ಸಮರ್ಪಯಾಮಿ.
ಶ್ರೀ ರಮಾ ಸಮೇತ ವೀರ ವೆಂಕಟ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ.
ಪರವಾಗಿಲ್ಲ, ಇನ್ನ ಮುಂದೆ ಕೂತ್ಕೊ, ಏನಾಗಲ್ಲ. ಹಂಗೆ ಹಿಡ್ಕ, ನಾನು ಹಾಕ್ತೀನಿ.
ಸಮರ್ಪಯಾಮಿ. ಓಂ ಧರ್ಮಾಯ ನಮಃ.
ಗಿರಿಗಂಧಿಕಾ ಪುಷ್ಪಂ ಸಮರ್ಪಯಾಮಿ.
ಸತ್ಯಕಾಮಾಯ ನಮಃ.
ತುಳಸಿ ಪುಷ್ಪಂ ಸಮರ್ಪಯಾಮಿ.
ಸಂತುಷ್ಟಾಯ ನಮಃ.
ಪಾರಿಜಾತ.
ಗೋವಿಂದ
ರಮಾ ಸಮೇತ ವೀರ ವೆಂಕಟ ಸತ್ಯನಾರಾಯಣ ಸ್ವಾಮಿ ಪಾದಾರವಿಂದ ಗೋವಿಂದೋ ಹರ ಪಾರ್ವತಿ.
ಗೋವಿಂದ ಹರ ಹರ ಮಹಾದೇವ ಶಂಭೋ ಶಂಕರ. ಬೇಡ ಬಿಡು, ಬೇಡ.
ವಾಸುದೇವಾಯ ಸ್ವಾಹ. ಓಂ ನಮೋ ಭಗವತೆ ವಾಸುದೇವಾಯ.
ಸ್ವಾಹ. ಓಂ ಹುಂ ಗಣಪತಿ ನಮಃ ಸ್ವಾಹ. ನಮಃ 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 ಸ್ವಾಹ. ಓಂ ಪ್ರಣಮ್ಯ ಶಿರಸಾ ದೇವಂ ಗೌರೀಪುತ್ರಂ ವಿನಾಯಕಂ ಭಕ್ತಾವಾಸಂ ಚೈತ್ಯಮಾವಿಷ್ಣಾಯ ಏಕದಂತಂ ದ್ವಿತೀಯಕಂ ತೃತೀಯಂ ವಿಷ್ಣು ಲಿಂಗಾಖ್ಯಂ ಲಂಬೋದರಂ ಮಧ್ಯಂ ಚ ರಾಜೇಂದ್ರ ಧೂಮ್ರವರ್ಣಂ ಬಾಲಚಂದ್ರ ಏಕಾದಶಂ ಮಹಾಗಣಾಧಿಪತಿಯೇ ನಮೋ ನಮಃ. ಶ್ರೀ ಮಹಾಗಣಾಧಿಪತಿಯೇ ನಮೋ ನಮಃ. ಐದೇನ ಮನ್ನಸ್ವ ಅನುಶೀಲಮಕ್ಷರ ಸಪ್ತಮನ್ನಸ್ವ ದೇವಿ ಸವಿತ ಮಹಾಗಣಪತಿ ದೇವತಾ ಪರಿಪೂರ್ಣ ಕೃಪಕಟಾಕ್ಷೇಣ ಸರ್ವಾಭಿಷ್ಟಫಲಸಿದ್ಧಿರಸ್ತು. ಸರ್ವಜನಾನಂ ಸಕಲಾಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು. ತಥಾಸ್ತು. ತದಂಗತ್ಯೇನ ಆದಿತ್ಯ ದೇವತಾ ತ್ರಿನೇತ್ರಿ ಹೋಮಾಂಚ ನೆಕ್ಸ್ಟ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಒಳಗಡೆ ಎಲ್ಲ ಮುಗಿ ಎಲ್ಲ ಭಕ್ತಾದಿಗಳಿಗೂ ಇಲ್ಲದಿರುವ ಭಕ್ತಾದಿಗಳಿಗೂ ಕೂಡ ಆ ಸತ್ಯನಾರಾಯಣ ಸ್ವಾಮಿ ಅನುಗ್ರಹದಿಂದ ಅವರಿಗೆಲ್ಲ ಕೂಡ ಆಯುರ ಆರೋಗ್ಯ ಐಶ್ವರ್ಯಗಳು ವೃದ್ಧಿಯಾಗಬೇಕಂತೇಳಿ, ಅದೇ ರೀತಿ ಧನ ಕನಕ ವಸ್ತು ವಾಹನಗಳು ವೃದ್ಧಿಯಾಗಬೇಕಂತೇಳಿ ಆ ಸತ್ಯನಾರಾಯಣ ಸ್ವಾಮಿನ ಮನಸ್ಸನ್ನು ನೆನೆಸ್ಕೊಂಡು ಪೂರ್ಣಾಹುತಿ. ಪೂರ್ಣಾಹುತಿ ಅಂದ್ರೆ ಏನು? ಪೂರ್ಣ ಫಲವನ್ನು ಕೊಡುವಂಥದ್ದು. ಇದು ಪ್ರೆಗ್ನೆನ್ಸಿ ಯಾರಾದ್ರೂ ಇದ್ರೆ ಗೇಟ್ ಇದ್ದ ಸ್ವಲ್ಪ ಆಚೆ ಹೋಗಿರೋ ಐದು ನಿಮಿಷ ಪೂರ್ಣಾಹುತಿ ಕೊಡೋ ಗಂಟ. ಭಗವತೋ ತೇಜಸ ಭಗವಾನ್ ಕರ್ಮ ಕರಿಷ್ಯಾಮಿ. ಭಗವಾನ್ ಪವಿತ್ರಂ ತತ್ಪಾದೋ ಪವಿತ್ರಂ ತತ್ಪಾದೋದಕಂ ಪವಿತ್ರಂ. ಓಂ ತತ್ಸತೋ ಕಾಯೇನ ವಾಚ ಮನಸೇಂದ್ರಿಯ ಯೋರ್ವ ಬುದ್ಧಿ ಸ್ವಭಾವ ಯದ್ಯತ್ ಸಕಲಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಲೋಪ ಆಹುತಿಲೋಪ ಪ್ರಾಯ ಚಿತ್ತರ್ಥಂ ಮಮ ಯಾನಿ ಕಾನಿ ಚ ಪಾಪಾನಿ ಜನ್ಮ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಾಂತಿ. ಪ್ರದಕ್ಷಿಣಂ ಪದೇ ಪದೇ ಪಾಪೋಗ್ಯಂ ಪಾಪ ಕರ್ಮಾಣಂ ಪಾಪಾತ್ಮ ಪಾಪ ಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯತ ಶರಣಂ ನಾಸ್ತಿ ತ್ವಮೇವ ಕಾರುಣ್ಯ ಭಾವೇನ ರಕ್ಷ ರಕ್ಷ ಯಜ್ಞೇಶ್ವರ. ಅಲ್ಲೇ ಮೂರು ರೌಂಡ್ ತಿರುಗಿ ಇಲ್ಲೆಲ್ಲ ಉಪ್ಪರಿ.
ಪಾವನ ಚರಣ ಪನ್ನಗ ಶಯನ, ಪವನ ಚರಣ ನಂಬಿ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಕಾಗಿದೆ, ಪರಿಣಾಮದ ಮಂತ್ರವೇ ತುಂಬಿದೆ. ವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನಮ್ಮಲ್ಲಿ ಒಂದಾಗಿ ಉಸಿರಾಗಿರು. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪವನ ಚರಣ, ಪನ್ನಗ ಶಯನ ರಣ ನಂಬಿ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನಿಲಯಾಗಲಿ. ಕಾಪಾಡು ಶ್ರೀ ಸತ್ಯನಾರಾಯಣ.
ನಾರಾಯಣ.
ಪನ್ನಗ ಶಯನ ಪವನ ಚರಣ, ಪನ್ನಗ ಶಯನ ಪವನ ಚರಣ ನಂಬಿ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಪನ್ನೀರಾಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ.
ಪನ್ನೀರಾಭಿಷೇಕ ಮಾಡಿದೆ, ಕರುಣಾಳು ನೀ ಎನ್ನ ಕಾಪಾಡಿದೆ. ಈ ಮನೆಯು ನೀ, ಈ ಗುಡಿಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನಿಲಯಾಗಲಿ, ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪವನ ಚರಣ, ಪನ್ನಗ ಶಯನ ಪವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.
ಓಂ ಪೂರ್ಣಂ ದದಾತಿ ತದಸ್ಯೌಸಾನೇತಿ ಏಕದಾ ಬ್ರಾಹ್ಮಣೋ ಭಾರತಿ ಏಕದೈವ ಯಜಮಾನೋ ಆಯುಷ್ಯೇವೋ ದದಾತಿ. ಶ್ರೀಯಕಾಂತಾಯ ಕಲ್ಯಾಣ ಹೃದಯ ಹೃದಯರ್ಜಿನಾಂ ಶ್ರೀವೇಂಕಟನಿವಾಸಾಯ ಶ್ರೀನಿವಾಸಾಯ ಮಂಗಳ ಮಂಗಳಂ. ಕೌಸಲೇಂದ್ರಾಯ ಮಾನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳ ಮಂಗಳಾಶಾಸನ ಪರೈ ಮದಾಚಾರ್ಯ ಪುರೋಗಮೈ ಸರ್ವೈ.